ನಮ್ಮ ನಿಲುವಳಿ ಸೂಚನೆಯನ್ನ ನಾವು ಈಗಾಗಲೇ ಕೊಟ್ಟಿದ್ದೀರಿ ತಮ್ಮ ಹತ್ರ. ಕರ್ನಾಟಕ ಸರ್ಕಾರ ವಿಶೇಷವಾಗಿ ಕ್ಯಾಬಿನೆಟ್ಗೆ ಅದರದೇ ಆದಂಥ ಒಂದು ಸ್ಯಾಂಟಿಟಿ ಇದೆ, ಒಂದು ಗೌರವ ಇದೆ. ಯಾರೇ ಇರಲಿ, ಯಾರು ಅಧಿಕಾರ ನಡೆಸ್ತಾರೆ, ಅಧಿಕಾರ ನಡೆಸಲ್ಲ, ಅದು ಅಲ್ಲ ಇಂಪಾರ್ಟೆಂಟ್. ಇವತ್ತು ಒಂದು ಕ್ಯಾಬಿನೆಟ್ ಸಭೆಯಲ್ಲಿ ಅಡ್ವೊಕೇಟ್ ಜನರಲ್ ಅಭಿಪ್ರಾಯ ಪಡೆದು, ನನಗೂ ಅನ್ಸುತ್ತೆ ಅವ್ರ ಮೇಲೇನೋ ಒತ್ತಡ ಹಾಕಿ, ಹಿಂದೆ ಸನ್ಮಾನ್ಯ ಶಿವಕುಮಾರ್ ಅವ್ರ ಮೇಲೆ ದೆಹಲಿಯ ಎಸ್ಟಾಬ್ಲಿಷ್ಮೆಂಟ್ ಕಾಯ್ದೆ 1946ರ ಸೆಕ್ಷನ್ 6 ಅಡಿಯಲ್ಲಿ CBI case ದಾಖಲಾಗಿತ್ತು. ದಾಖಲಾದ ಮೇಲೆ ಅದನ್ನ 2019ರಂದು ಸೆಪ್ಟೆಂಬರ್ 25ರಂದು ಆದೇಶ ಕೂಡ ಮಾಡಲಾಗಿದೆ. ಈಗ ಆ CBI ತನಿಖೆಯನ್ನ ರದ್ದು ಮಾಡಿದ್ದೀನಿ ಅಂತ ಕ್ಯಾಬಿನೆಟ್ ಏನು ತೀರ್ಮಾನ ತೆಗೆದುಕೊಂಡಿದೆ, ಇದು ಸಮಂಜಸ ಅಲ್ಲ, ನ್ಯಾಯಯುತನೂ ಅಲ್ಲ. ಯಾಕೆಂದ್ರೆ ಹಿಂದಿನ ಸರ್ಕಾರ ಅದನ್ನ ನಾವೇನು ಸುಮೋಟೋ ತೆಗೆದುಕೊಂಡಿಲ್ಲ. ED ಅವರು ಏನು ಅರ್ಜಿ ಕೊಟ್ಟಿದ್ರು ಇದನ್ನ CBI ಕೊಡಬೇಕು ಅಂತ, ಅದನ್ನ ಅಡ್ವೊಕೇಟ್ ಜನರಲ್ ಅವರ ಅಭಿಪ್ರಾಯ ಪಡೆದು ನಾವು ಅದನ್ನ CBI ತನಿಖೆಗೆ ಕೊಟ್ಟಿದ್ರಿ. ಇದರಲ್ಲಿ ಯಾವುದೇ ರೀತಿಯಾದ ರಾಜಕೀಯ ಪ್ರೇರಣೆ ಇಲ್ಲ.
ಓಕೆ,
ಈ ತನಿಖೆಯ ಜವಾಬ್ದಾರಿಯನ್ನ ನನ್ನ ತಿಳಿದ ಪ್ರಕಾರ ಕೋರ್ಟ್ಗೆ ಬಿಡಬೇಕಾಯಿತು. ಹಿಂದೆನೂ ಕೂಡ ತಮ್ಮ ಸರ್ಕಾರ, ಕೇಂದ್ರದಲ್ಲಿದ್ದಂಥ ಕಾಂಗ್ರೆಸ್ ಸರ್ಕಾರ ಯಡಿಯೂರಪ್ಪನವ್ರ ಮೇಲೆ ಕೇಸ್ ಹಾಕಿದ್ರು, CBI case. ಅದೇ ರೀತಿ ಜನಾರ್ದನ್ ರೆಡ್ಡಿ ಅವ್ರ ಮೇಲೆ ಕೇಸ್ ಹಾಕಿತ್ತು. ಅದೇ ರೀತಿ ನಾಗೇಂದ್ರ ಅವ್ರ ಮೇಲೆ ಸುಮಾರು 23 ಕೇಸು, 23 ಎಷ್ಟು
ನೀವು ಹಾಕ್ಸಿದ್ರಿ
ಆಯ್ತು
ಕೇಸ್ ಹಾಕಿತ್ತು,
ಒಂದ್ ಸೆಕೆಂಡ್, ಒಂದೇ
ಅಲ್ಲ
32 ಕೇಸ್ ಹಾಕಿತ್ತು.
ಒಂದು ಸೆಕೆಂಡ್.
ಅಲ್ಲ, ಈಗ
ಅದರಿಂದ
ವಿರೋಧ ಪಕ್ಷದ
ಆಯ್ತು, ಪ್ರತಿಪಕ್ಷ
ತಾವೇನು ಅವ್ರ ಮೇಲೆ CBI ಹಾಕ್ಬೇಕಂತ
ನಾಯಕರಿಗೆ
ಮಾತಾಡ್ಲಿ
ಮಾಡಿದ್ರಿ, ನಾವ್ ಅದಕ್ಕೆ
ರಾಜಕೀಯದ
ಅದರಿಂದ
ಕೌಂಟರ್ ಮಾಡಿ.
ಈಗ.
ಇದು ಇಂಡಿವಿಜುವಲ್ಗೆ ಸೇರಿರ್ತಕ್ಕಂಥದ್ದು, ಯಾವುದೇ ಸಾರ್ವಜನಿಕ ಹಿತಾಸಕ್ತಿ ಇದರಲ್ಲಿ ಇಲ್ಲ. ಇದು ವೈಯಕ್ತಿಕವಾಗಿ ಇರ್ತಕ್ಕಂಥ ವಿಚಾರ. ಇದನ್ನ ನಾವು ರೂಲ್ 16ನಲ್ಲಿ ತಗೊಳಕ್ ಬರುತ್ತಾ?
ಓಕೆ,
ಅಲ್ಲ, ಅದರಿಂದ ದಯಮಾಡಿ ಇದನ್ನ ಚರ್ಚೆ ಮಾಡಬಾರ್ದು ಅಂತೇಳಿ ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ.
ಇದೀಗ ನೋಡಿ, ಈಗ ನಿಮ್ಗೆಲ್ಲ ಗೊತ್ತಿದೆ, ಇದೀಗ ಸದನದಲ್ಲಿ ಇದು ಚರ್ಚೆ ಮಾಡಿದ ವಿಚಾರ ಅಲ್ಲ,
ಅಲ್ಲ ಸರ್, ಇಡೀ ಭ್ರಷ್ಟಾಚಾರವನ್ನೇ ಮುಚ್ಚಾಕ್ಲಿಕ್ಕೆ ಮಾಡಿರುವಂತ ಒಂದು ಪ್ರಯತ್ನ ಇದು. ಕ್ಯಾಬಿನೆಟ್ ಅಲ್ಲಿ ಡಿಸಿಷನ್
ನಾನಿಲ್ಲ,
ಇದು ನಿಲುವಳಿ ಸೂಚನೆಗೆ ಬರುವುದಿಲ್ಲ.
ತಗೊಂಡಿದ್ದೀರಿ, ಹೆಂಗೆ ಆಗಲ್ಲ? ಹೆಂಗ್ ವೈಯಕ್ತಿಕ ವಿಷಯ ಹೆಂಗಾಗುತ್ತೆ?
ನೀವು
ತಾವು ರೂಲಿಂಗ್ ಕೊಡಿ, ನಾನು ಅಕ್ಸೆಪ್ಟ್ ಮಾಡ್ತೀನಿ, ಏನು ನಂದೇನಿಲ್ಲ.
ವೈಯಕ್ತಿಕ ವಿಷಯ ಹೆಂಗಾಗುತ್ತೆ
ವೈಯಕ್ತಿಕ
ನೀವು ಕೋರ್ಟ್ನಲ್ಲಿ ಚರ್ಚೆ
ಸರ್? ಕ್ಯಾಬಿನೆಟ್ ನಲ್ಲಿ
ಹೇಳ್ತೀರಲ್ಲ,
ಮಾಡಕ್ಕಾಗುತ್ತಾ?
ಸಾರ್ವಜನಿಕ ಮಹತ್ವದ ವಿಷಯಗಳು ತಗೊಳ್ಬೇಕಿತ್ತು.
ಕೋರ್ಟಲ್ಲಿ ವಿಷಯನ ಚರ್ಚೆ
ತಗೊಳಲ್ಲ
ಯಾರೋ ಒಬ್ಬ ವ್ಯಕ್ತಿಯ ಭ್ರಷ್ಟಾಚಾರವನ್ನು
ಮಾಡಕ್ಕಾಗುತ್ತಾ?
ಪರಮೇಶ್ವರ್ ಅವರೇ, ನಾನೇನ್ ಜಾಸ್ತಿ ತಗೊಂಡು
ಮುಚ್ಚಾಕ್ಲಿಕ್ಕೆ ನೀವು ತಗೊಂಡಿದ್ದೀರಿ,
I am not
2 ನಿಮಿಷ
ಹೆಂಗಾಗುತ್ತದು?
asking for the merit of the case.
ದಯವಿಟ್ಟು.
Court ಅಲ್ಲಿ ಇರೋದನ್ನ ಇಲ್ಲಿ ಚರ್ಚೆ
ಅಲ್ಲ ಅಲ್ಲ
ಇದೀಗ ನ್ಯಾಯಾಲಯದ ಮುಂದೆ ಇದೆ, ಇದನ್ನು ಚರ್ಚೆ ಮಾಡಲಿಕ್ಕೆ ನಮಗೆ ಅವಕಾಶ ಇರುವುದಿಲ್ಲ.
ಮಾಡಕ್ಕಾಗುತ್ತಾ ಅಂತ ಅಷ್ಟೇ ನಾನು ಪ್ರಶ್ನೆ.
ಸರ್ಕಾರದ ಆದ್ಯತೆ ಯಾವುದು?
ಇದು ಕಾನೂನು ವ್ಯಾಪ್ತಿಯದು ತೀರ್ಮಾನ ಆಗ್ತದೆ.
ಸರ್ಕಾರದ ಆದ್ಯತೆ ಯಾವ್ದು ಸರ್?
ಅಲ್ಲ ಅಧ್ಯಕ್ಷರೇ, ಇದೊಂದು ವೈಯಕ್ತಿಕ ಅಲ್ಲ, ಒಂದು ಕ್ಯಾಬಿನೆಟ್ ನಿರ್ಣಯ ಇದೆ, ಅದು
ಕ್ಯಾಬಿನೆಟ್ ಆದ್ಯತೆ ಯಾವುದು? ಕ್ಯಾಬಿನೆಟ್ ಆದ್ಯತೆ ಯಾವ್ದಿತ್ತು?
ಓಕೆ,
ಭ್ರಷ್ಟಾಚಾರ ಪ್ರಕರಣಗಳು.
ನಿಮಗೆ ಬೇರೆ ಕ್ಯಾಬಿನೆಟ್ ಅಲ್ಲಿ ಆದ್ಯತೆ ಇರಲಿಲ್ಲ, ಇದನ್ನು ಮುಚ್ಚಾಕ್ಬೇಕು ಅಂತ ಮಾಡಿರೋದು ನೀವು.
ಭ್ರಷ್ಟಾಚಾರದ ವಿರುದ್ಧ ನಮಗೂ
ಆಯ್ತು.
ಒಟ್ಟು
ಕೂಡ ಅಷ್ಟೇ ಕಾಳಜಿ
ಹೌದು,
ಸರ್ಕಾರದ ನಡವಳಿಕೆ ಪ್ರಶ್ನೆ, ಸರ್ಕಾರದ ನಡವಳಿಕೆ ಪ್ರಶ್ನೆ,
ಇದೆ. ಭ್ರಷ್ಟಾಚಾರದ ವಿರುದ್ಧ ನಿಮ್ಮಿಂದ ಪಾಠ ಕಲಿಬೇಕಾಗಿಲ್ಲ.
ಭ್ರಷ್ಟಾಚಾರವನ್ನ ಪೋಷಣೆ ಮಾಡ್ತಾ ಇರುವ
ಭ್ರಷ್ಟಾಚಾರದ ವಿರುದ್ಧ ನಿಮ್ಮಿಂದ
ಸಿಟ್ಟು
ಸರ್ಕಾರ ಇದು.
ಪಾಠ
ವಿಚಾರದಲ್ಲ.
ಹೌದು,
ನಿಮ್ಮ ಕಾರ್ಯಸೂಚಿನೇ ಭ್ರಷ್ಟಾಚಾರ.
ಬೇಕಾಗಿಲ್ಲ ಮಾನ್ಯ ಸಭಾಧ್ಯಕ್ಷರೇ.
ಆಯ್ತು, ಅವ್ರು ಪ್ರೆಸೆಂಟ್ ಮಾಡಿದ್ರೆ ನಾವು ಹೇಳಿದ್ರೆ
ಈ ವಿಷಯನ ಚರ್ಚೆಗೆ
ಅದಕ್ಕೆ ಕ್ಯಾಬಿನೆಟ್ ಅಲ್ಲಿ ತಗೊಂಡ್ ಬಂದ್ರಿ
ಮತ್ತೆ ನೀವು ಚರ್ಚೆ
ತಗೊಳ್ಳೋದು ಬೇಡ ಮಾನ್ಯ
ಅದನ್ನ.
ಮಾಡೋದಾಗ್ತದ?
ಸಭಾಧ್ಯಕ್ಷರೇ.
ಅಶೋಕ್ ಅವರೇ, ಟೈಮ್ ಆಯ್ತು, ನೀವು ಹೇಳಿದ್ದೀರ 5 ನಿಮಿಷ ಅಂತ ಹೇಳಿ ಮಾಡಿ ಮಂಡಿಸಿದಾರಲ್ಲ.
ಅಲ್ಲ, ಅವ್ರು ಬಂದೇ ನಿಂತ್ರಲ್ಲ,
ಅವರು ಸರ್ಕಾರ ಅವ್ರ ವಿಚಾರ ಹೇಳ್ತಾ ಬಗ್ಗೆ
ಹೆಂಗೆ ಸರ್?
ಅದಕ್ಕೆ ನಾನು ಹೇಳೋದು ಅಲ್ಲ ಅಲ್ಲ, ಗೃಹ
ಚರ್ಚೆ ಮಾಡೋದಾಗ್ತದ ನೀವು
ಮಾನ್ಯ ಗೃಹ ಸಚಿವರು ಅವಕಾಶ ಕೊಡ್ತಾ ಇಲ್ಲ.
ಸಚಿವ
ನೋಡಿ.
ನಾನು ನಮ್ಮ ಪ್ರೆಸೆಂಟೇಶನ್ ಮಾಡ್ಲಿಕ್ಕೆ ಅವಕಾಶ ಕೊಡ್ಬೇಕಲ್ಲ.
ಮಾನ್ಯ ಸಭಾಧ್ಯಕ್ಷರೇ, ಇದು ಕೋರ್ಟ್ನಲ್ಲಿರ್ತಕ್ಕಂಥ ವಿಚಾರ, ಸಬ್ಜುಡಿಸ್ ಆಗೋದಿಲ್ವಾ ಮಾನ್ಯ ಸಭಾಧ್ಯಕ್ಷರೇ?
ಅದನ್ನ ತೀರ್ಮಾನ
ತಾವು ಅದನ್ನ ಅನುಮತಿ ಕೊಡಕ್ ಸಾಧ್ಯನಾ?
ಇದನ್ನು ಇಲ್ಲಿ ಚರ್ಚೆ ಮಾಡಿದ ಅವಕಾಶ ನಮ್ಗೆ ಇಲ್ಲಲ್ಲ.
ಅಲ್ಲ.
ಆದ ಕಾರಣ ತಾವು ತಮ್ಮ
ತಾವು ಅದಕ್ಕೆ ಅನುಮತಿ ಕೊಡಕ್ ಸಾಧ್ಯನಾ ಹೇಳಿ?
ಹಾ
ನಿಲುವಂತ ಮಂಡಿಸಿದ್ದೀರಿ. ನಾನು ಬಹುಶಃ ಹೇಳುದಿಷ್ಟೇ, ಇದು ನ್ಯಾಯಾಲಯದಲ್ಲಿದ್ದ ಕಾರಣ ಅದು ಕಾನೂನು ವ್ಯಾಪ್ತಿಯ ತೀರ್ಮಾನ ಆಗ್ತದೆ, ನಮ್ಗೆ ಇಲ್ಲಿ ಚರ್ಚೆ ಮಾಡೋದ ಅವಕಾಶ ಇಲ್ಲ.
ಅಲ್ಲ ಅಧ್ಯಕ್ಷರೇ, ಈಗ ಪರಮೇಶ್ವರ್ ಹೇಳಿದ್ದಾರೆ, ನಾನು ಹೇಳ್ತೀನಿ ಪರಮೇಶ್ವರ್ ಇಲ್ಲ, ತಾವು ತೀರ್ಮಾನ ತೆಗೆದುಬಿಡಿ.
ಮತ್ತು ಇದು ಸಾರ್ವಜನಿಕಕ್ಕಿಂತಲೂ ಕೂಡ ವ್ಯಕ್ತಿಗೆ
ಅಲ್ಲ, ಒಂದೇ ಒಂದು ಅದಕ್ಕೆ
ಅಲ್ಲ, ಇದು ತಗೊಳ್ಳೇಬಾರ್ದು ಮಾನ್ಯ ಸಭಾಪತಿಗಳೇ.
ಸಂಬಂಧಪಟ್ಟಾಗೆ ನೀವು ಚರ್ಚೆ ಮಾಡ್ತಿದ್ದೀರಿ.
ಮುಂಚೆ ನೋಡಿ, ಅಂತ ವಿಚಾರವನ್ನು ಚರ್ಚಿಸಲು ಅವಕಾಶ ಕೊಡುವುದರಿಂದ ಶಾಸನಬದ್ಧ ನ್ಯಾಯಾಧಿಕರಣ, ಪ್ರಾಧಿಕಾರ, ಆಯೋಗ ಅಥವಾ ವಿಚಾರಣೆಯ ನ್ಯಾಯಾಲಯದವರು ಈ ವಿಷಯವನ್ನು ಪರಿಶೀಲಿಸಲು ಬಾಧಕ ಉಂಟಾಗುವ ಸಂಭವವಿಲ್ಲವೆಂದು ಅಧ್ಯಕ್ಷ ಮನವರಿಕೆ ಆದರೆ ಅವರು ತಮ್ಮ ವಿವೇಚನಾನುಸಾರ ವಿಚಾರಣೆಯ ಕಾರ್ಯವಿಧಾನ ಅಥವಾ ವಿಷಯವನ್ನು ಹಂತ ಹಂತಕ್ಕೆ ಸಂಬಂಧಪಟ್ಟ ಸಭೆಯಲ್ಲಿ ಚರ್ಚಿಸಲು ಅವಕಾಶ ಕೊಡಬಹುದು ಅಂತ ಇದೆ.
ಅಲ್ಲ
ಮಾನ್ಯ ಅಧ್ಯಕ್ಷರೇ, ಇದರಲ್ಲಿ ಸಾರ್ವಜನಿಕ ಹಿತಾಸಕ್ತಿ
ತಮ್ಗೆ ಅಧಿಕಾರ ಇದೆ, ತಮ್ಗೆ ಅಧಿಕಾರ ಇದೆ, ತಮ್ಗೆ ಅಧಿಕಾರ
ಅಧ್ಯಕ್ಷರೇ,
ಏನಿದೆ?
ಇದೆ, ಕೊಡೋ ಅಂತ ಅಧಿಕಾರ
ಇವರೇ home
ಸಾರ್ವಜನಿಕ ಹಿತಾಸಕ್ತಿ
ತಮ್ಗಿದೆ.
minister, home
ಏನಿದೆ ಹೇಳಿ?
ಅದರಿಂದ ಹಿಂದೆ
minister,
ಇದು ಇಂಡಿವಿಜುವಲ್ ಕೇಸ್.
ಇವರು ಲೋಕಾಯುಕ್ತವನ್ನ ರದ್ದು ಮಾಡಿದ್ರು.
home minister,
ಲೋಕಾಯುಕ್ತವನ್ನ ರದ್ದು ಮಾಡಿ ಅವತ್ತೂ ಕೂಡ ಈ ಕರಪ್ಷನ್ ಬಗ್ಗೆ
home minister ಅವರೇ,
ಸರಿ,
ಅವರ ಸ್ಪಷ್ಟ ನಿಲುವನ್ನ
ಕರಪ್ಷನ್
ಆಯ್ತು, ತಾವು
ಕೊಟ್ಟಿದ್ದಾರೆ.
ಬಗ್ಗೆ ನೀವು
ಹೇಳಿದ್ರಲ್ಲ,
ಈಗ
ನಾವು ಎಲ್ಲರೂ ಹೋರಾಟ ಮಾಡೋಣ.
ತಾವು ಹೇಳಿ ಮುಗಿಸ್ತೀರಿ.
ನಾವು ಈ ಒಂದು ಪರಂಪರೆಯನ್ನ ಒಂದು ಶುರು ಮಾಡಿದ್ರೆ ಇದು ಎಲ್ಲರಿಗೂ ಆಗ್ತೈತಿ ಈ ಪರಂಪರೆ.
ಕರಪ್ಷನ್ ಬಗ್ಗೆ ಮಾನ್ಯ ಅಧ್ಯಕ್ಷರೇ, ನಾವು
ಇಲ್ಲ ನೋಡಿ, ಇಲ್ಲಿ ಮಾಡುವಂತ ಎಲ್ಲಾ ಚರ್ಚೆಗಳು ಕೂಡ ಅದು ಬಹುಶಃ ಅದಕ್ಕೆ ನಮ್ಮ ಕಾನೂನು ರೀತಿಯಲ್ಲಿ ಬಾಧಕವಾಗಬಹುದು.
ಹಿಂದೆ ಯಡಿಯೂರಪ್ಪನವರಾದಾಗ ಯಾಕೆ ನಾವು ತಗೊಂಡ್ರ ಕೇಸ್ ವಾಪಸ್ಸು? ಜನಾರ್ದನ್ ರೆಡ್ಡಿ ಮೇಲೆ ಕೇಸ್ ಆದಾಗ ನಾವು ವಾಪಸ್ ತಗೊಂಡ್ರ? ಹಾಗಾದ್ರೆ ನಾಗೇಂದ್ರ ಮೇಲೆ 34 ಕೇಸ್ ಇದೆ, ಅದು ವಾಪಸ್ ತಗೊಳ್ಳಿ.
ಆದ ಕಾರಣ ಆಯ್ತು, ಈಗ ನೀವು ಈಗ ನಿಮ್ಮ ವಿಚಾರ ಹೇಳಿ.
ನಾಗೇಂದ್ರ ಮೇಲೆ ಇದೆ, ನಿಮ್ಮ ಮೇಲೆ ಇದೆ ಕೇಸು, ಯಾರ್ಯಾರ ಮೇಲಿದೆ ಎಲ್ಲ ವಾಪಸ್ ತಗೊಂಡ್ರೆ ಕಾನೂನಿಗೆ
ಮಾನ್ಯ ಸಭಾಧ್ಯಕ್ಷರೇ
ಆದ ಕಾರಣ
ಏನು ಅವಕಾಶ ಇದೆ?
ಇದನ್ನ
ಆಯ್ತು, ಮಂಡಿಸಿದ್ರಲ್ಲ,
ಹಾಗಾದ್ರೆ ನ್ಯಾಯಾಂಗ ಏನ್ ಮಾಡ್ಬೇಕು? ನ್ಯಾಯಾಂಗಕ್ಕೆ ಕೆಲಸ ಏನು?
ಅದು ತಾವು ತೀರ್ಮಾನ ತಗೊಳ್ಬೇಕು.
ನ್ಯಾಯಾಂಗಕ್ಕೆ ಹಾಗಾದ್ರೆ ಕೆಲಸನೇ
ಆಯ್ತು ತಾವು
ಸಬ್ಜುಡಿಸ್ ಆಗುತ್ತೆ ಮಾನ್ಯ
ಇಲ್ಲ.
ಹೇಳಿದಿರಿ. ಈಗ
ಸಭಾಧ್ಯಕ್ಷ.
ನ್ಯಾಯಾಂಗ ಏನಾರ ಮಾಡ್ಬೇಕಲ್ಲ.
ನನಗೆ ರೂಲಿಂಗ್ ಕೊಡ್ಲಿಕ್ಕೆ ಅವಕಾಶ ಕೊಡಿ.
ನ್ಯಾಯಾಂಗದ ಮೇಲೆ ನಂಬಿಕೆ ಇದ್ರೆ ನಾವು ಅವಕಾಶ ಕೊಡ್ಬೇಕಾಯ್ತು, ನ್ಯಾಯಾಂಗ ತೀರ್ಮಾನ ಮಾಡ್ಲಿ ಅಂತ.
ಆಯ್ತು, ಪ್ರತಿಪಕ್ಷದವರೇ, ನಿಮಗೆ ಗೌರವ ಕೊಟ್ಟು ಅಡ್ಜರ್ನ್ಮೆಂಟ್ ಮೋಷನ್ ಗೌರವ
ನಾವು
ನ್ಯಾಯಾಂಗದ ಮೇಲೆ ಅವಕಾಶ
ಕೊಟ್ಟು ಇವತ್ತು ತಾವು
ಅಧ್ಯಕ್ಷರು
ನಿಮ್ಗೆ ನಂಬಿಕೆ ಇಲ್ಲ
ಹೇಳಿದ್ದೀರಿ.
ತೀರ್ಮಾನ ಮಾಡ್ಲಿ.
ಅಂದ್ರೆ ಇಲ್ಲ ಇಲ್ಲ ಏನ್ ಇಲ್ಲ ಅಂದ್ರೆ ಬಿಡು, ನಿಮ್ಗಿಲ್ಲ ಹಂಗಾರೆ ಬಿಡು.
ಅಧ್ಯಕ್ಷರು ತೀರ್ಮಾನ ಮಾಡ್ಲಿ whether this is sub judice or not, whether this is sub judice
ಈಗ
ಅಧ್ಯಕ್ಷರೇ,
or not ತಾವು ತೀರ್ಮಾನ ಮಾಡಿ.
ಸರ್ ಒಂದೇ ನಿಮಿಷ ಸರ್. ಅವರು ಗೃಹ ಸಚಿವ ಅಲ್ಲ, ಗೃಹ ಸಚಿವರು ಏನ್
ಈಗ ನೋಡಿ, ಈಗ
ಅಧ್ಯಕ್ಷರೇ, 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 ಪ್ಲೀಸ್ here me.
ಹೇಳಿದ್ರು? ಅಲ್ಲ, ಒಂದ್ ನಿಮಿಷ.
ಅವು ಲಾ ಮಿನಿಸ್ಟರ್ ಆಗಿದ್ದಂಥವ್ರು, ಕಾನೂನನ್ನ ತಿಳುವಳಿಕೆ ಇದ್ದಂಥವ್ರು. ಗೃಹ ಮಂತ್ರಿಗಳು ಏನ್ ಹೇಳಿದ್ರಂದ್ರೆ, ಇದು ನ್ಯಾಯಾಲಯದಲ್ಲಿ ಕೆಲವು ಜನ ಪ್ರಶ್ನೆ ಮಾಡಿದ್ದಾರೆ, ನಾನೇನು ಹೇಳ್ಬೇಕಾಗಿಲ್ಲ ಯಾರು ಮಾಡಿರಂತೆ, ಯತ್ನಾಳ್ ಅವರು ಪ್ರಯತ್ನ ಮಾಡಿದ್ದಾರೆ, ಅದು ಅವ್ರ ಹಕ್ಕು, ಅದ್ರ ಬಗ್ಗೆ ನಂದೇನೋ ಆಕ್ಷೇಪಣೆ ಇಲ್ಲ. ಅವ್ರು ಮಾಡ್ಲಿಕ್ಕೆ ಹಕ್ಕಿದೆ, ಸುಪ್ರೀಂ ಕೋರ್ಟ್ಲಿಕ್ಕೆ ಹಕ್ಕಿದೆ, ನೀವು ಯಾರು ಬೇಕಾದ್ರೂ ಹೋಗ್ಲಿಕ್ಕೆ ಹಕ್ಕಿದೆ, ಅದ್ರ ಬಗ್ಗೇನು ನಮ್ದು ಆಕ್ಷೇಪಣೆ ಇಲ್ಲ. ಆದ್ರೆ ಈಗಾಗಲೇ ಇದು ಕೋರ್ಟಲ್ಲಿ ಅಡ್ಮಿಟ್ ಆಗಿ ಚರ್ಚೆಗೆ ಬಂದಿರೋದ್ರಿಂದ it is a matter of judiciary entry ಆಗಿದೆ ಇಲ್ಲಿ. ಇದು ಡೆಫಿನೆಟ್ಲಿ ಸಬ್ ಜುಡಿಸ್ ಆಗುತ್ತೆ. ಅದನ್ನ ಆ ವಿಷಯವನ್ನ ಇಲ್ಲಿ ಚರ್ಚೆ ಮಾಡಲಿಕ್ಕೆ ಇದರಲ್ಲಿ ಬರೋದಿಲ್ಲ.
ಆಯ್ತು ಸರ್, ಆಯ್ತು.
ಅದು ವಿಶೇಷವಾಗಿ ಗೃಹ ಮಂತ್ರಿಗಳು ರೂಲ್ 69 ಅಲ್ಲಿ ವೈಯಕ್ತಿಕ ವಿಚಾರಗಳನ್ನು ಚರ್ಚೆ ಮಾಡೋದು ಬೇಡ.
ಒಂದ್ ನಿಮಿಷ.
ಯಾಕೆ ಹೇಳ್ತೀನಿ ಅಧ್ಯಕ್ಷರೇ, ಇದು ಶಿವಕುಮಾರ್ ಅವ್ರ ಮೇಲೆ ಭ್ರಷ್ಟಾಚಾರದ ಆರೋಪ ಅಲ್ಲ. ಒಂದ್ ನಿಮಿಷ ರೀ.
ಈಗ
ಶಿವಕುಮಾರ್ ಅವ್ರ ಮೇಲೆ ಭ್ರಷ್ಟಾಚಾರದ ಆರೋಪ ಇಲ್ಲ. Please please note that. Shivakumar ಅವ್ರ ಮೇಲೆ ತಡೀರಿ, ಶಿವಕುಮಾರ್ ಅವ್ರ ಮೇಲೆ ಭ್ರಷ್ಟಾಚಾರದ ಆರೋಪ ಇಲ್ಲ.
ಇದ್ರಲ್ಲಿ ಚರ್ಚೆ ರಾಯರೆಡ್ಡಿ ಅವರೇ, ರಾಯರೆಡ್ಡಿ ಚರ್ಚೆ ಮಾಡಬೇಡಿ. ನೀವು ಯಾಕೆ ಚರ್ಚೆ ಮಾಡ್ತೀರಿ? ಏನ್ ಚರ್ಚೆ ನೀವು ಚರ್ಚೆ ಮಾಡಬೇಡಿ, ಅವ್ರು ಕೂಡ ಚರ್ಚೆ ಮಾಡುದು ಬೇಡ.
ಶಿವಕುಮಾರ್ ಮೇಲೆ ಆರೋಪ ಇರೋದು
ಇದು ನ್ಯಾಯಾಲಯದಲ್ಲಿ ಇದ್ದ ಕಾರಣ ನಮ್ಗೆ ಇಲ್ಲಿ ಚರ್ಚೆ ಬೇಡ.
ಆಸ್ತಿ ಗಳಿಕೆ ವಿಚಾರ ಇರೋದ್ರಿಂದ
ತಾವು ನಿಲುವನ್ನು ಮಂಡಿಸಿದ್ದೀರಿ, ಅದಕ್ಕಾಗಿ ಕಾನೂನು ವ್ಯಾಪ್ತಿಯಲ್ಲಿ ಇದು ಇದ್ದ ಕಾರಣ ಕಾನೂನು ತೀರ್ಮಾನವನ್ನು ನ್ಯಾಯಾಲಯಕ್ಕೆ ತಗೊಳ್ತದೆ.
ಏನ್ರಿ ನೀವೆಲ್ಲ ಕೇಸ್ ಸ್ಪಾಯಿಲ್ ಮಾಡ್ತೀರಿ ನೀವೆಲ್ಲ.
ನಾವು ಇದ್ರ ಬಗ್ಗೆ ಯಾವುದೇ ಚರ್ಚೆ ಮಾಡುದು ಬೇಡ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ರೇ ರಂಗನಾಥ್, ರೇ ರಂಗನಾಥ್.
ಮಂತ್ರಿ ಕೂತ್ಕೊಳ್ಳಿ. ಈ ಪ್ರಕರಣ ಎಲ್ಲವೂ ಕೂಡ ನ್ಯಾಯಾಲಯದಲ್ಲಿದ್ದ ಕಾರಣ ನ್ಯಾಯಾಲಯವು ಕಾನೂನು ಪ್ರಕಾರ ತೀರ್ಮಾನ ತಗೊಳ್ತದೆ. ಇದು ಒಂದು ರೀತಿಯಲ್ಲಿ ಆಡಳಿತಾತ್ಮಕವಾದ ವಿಚಾರ ಕೂಡ ಆಗಿ ಸರ್ಕಾರದ ವಿಮೋಚನೆ ಇರುವಂಥದ್ದು. ಆದ ಕಾರಣ ಈ ಕುರಿತು ಸದನದಲ್ಲಿ ನಮ್ಗೆ ಚರ್ಚೆ ಯಾವುದೇ ಅವಕಾಶ ಇಲ್ಲ ಅಂತ ಹೇಳಿ ಅನ್ಕೊಂಡು ನೀವೆಲ್ಲ ಸಹಕಾರ ಕೊಡ್ಬೇಕಂತ ಕೇಳಿಕೊಳ್ತಾ.